ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರತಿ ತಂದೆ ತಾಯಿಗಳು ವಿಡಿಯೋನ ನೋಡಬೇಕು ಎಂದು ಹೇಳಿದ್ದು ಯಾಕೆ? ದೇವಜನವೇ, ಒಂದು ಗಾದೆ ಮಾತಿದೆ. ಅದೇನೆಂದರೆ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಎಂಬುದಾಗಿ. ಲೋಕದ ದೃಷ್ಟಿಯಲ್ಲಿ ಒಂದು ವೇಳೆ ಇಬ್ಬರು ಜಗಳವಾಡುವಾಗ ಮೂರನೆಯ ವ್ಯಕ್ತಿಗೆ ಲಾಭವಾಗಬಹುದು. ಕುಟುಂಬ ಅಂತ ಬಂದಾಗ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಅಲ್ಲ, ನಷ್ಟ. ಇದು ಹೇಗೆ ಅಂತ ನೀವು ಅಂದುಕೊಂಡಿರಬಹುದು. ತಂದೆ ತಾಯಿಗಳು ಇಬ್ಬರು ನಾನು ತಾನು ಎಂದು ಜಗಳ ಆಡುವಾಗ ಖಂಡಿತವಾಗಿಯೂ ಮೂರನೇ ವ್ಯಕ್ತಿಯಾಗಿರುವಂಥ ಮಕ್ಕಳು ಬಾಧಿಸಲ್ಪಡುತ್ತಾರೆ. ನಾನು ಗಂಡಸು, ನಾನು ಹೇಳಿದ್ದೇ ವೇದವಾಕ್ಯ, ನಾನು ಹೇಳಿದ ಹಾಗೆ ನಡೆಯಬೇಕು ಎಂದು ಗಂಡನು ಒಂದು ಕಡೆ ನಿಂತರೆ, ನಾನು ಕೇಳುವುದಿಲ್ಲ, ನನ್ನಿಷ್ಟ, ನಾನೇ ನಿನಗೆ ದಾಸಿನ ಎಂದು ಇನ್ನೊಂದು ಕಡೆ ಹೆಣ್ಣು ನಿಲ್ಲುವಾಗ ತಂದೆ ತಾಯಿಗಳ ಮಧ್ಯದಲ್ಲಿ ನಲುಗಿ ಹೋಗುವಂಥದ್ದು ಮೂರನೇ ವ್ಯಕ್ತಿ ಮಕ್ಕಳು. ತಂದೆ ತಾಯಿಗಳು ಕಷ್ಟಪಡುವುದು ಯಾಕೆ? ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ನಮ್ಮ ಕುಟುಂಬ, ನಮ್ಮ ತಲೆಮಾರು, ನಮ್ಮ ಜನಾಂಗ ಚೆನ್ನಾಗಿರಬೇಕೆಂದು ಆಶಿಸುವಂಥ ನಾವೇ ಆ ಬೆಳೆಯುವಂಥ ಮಕ್ಕಳ ಮನಸ್ಸಿನಲ್ಲಿ ಖಂಡಿತವಾಗಿ ದ್ವೇಷ, ಕೋಪ, ಜಗಳ, ಅಸೂಯೆ, ಹೊಟ್ಟೆ ಕಿಚ್ಚು, ವೈಷಮ್ಯವನ್ನು ನಾವು ಬೆಳೆಸುವಂಥವರು ಆಗಿರುತ್ತೇವೆ. ಹೌದು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂದು ಹೇಳುತ್ತದೆ. ಪ್ರಾರಂಭದಲ್ಲಿ ಮಕ್ಕಳ ಮನಸ್ಸು ಮುಗ್ಧವಾಗಿರುತ್ತದೆ. ಕಿರುಚಾಡುವುದು, ಅರುಚಾಡುವುದು, ನೀನ್ಯಾರು, ನೀನೆಷ್ಟು, ನಾನೆಷ್ಟು ಎಂದು ನಿಂತುಕೊಳ್ಳುವಂಥ ಸ್ವಭಾವ ಮಕ್ಕಳ ಮುಗ್ಧ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಮಕ್ಕಳ ಮನಸ್ಸನ್ನು ನಾವು ಹೇಗೆ ಕೊಟ್ಟರೆ ಹಾಗೆ ಕಲಿಯುತ್ತವೆ. ನಮ್ಮನ್ನು ನೋಡಿ ಕಲಿಯುತ್ತವೆ, ನಾವು ಮಾಡುವುದನ್ನು ನೋಡಿ ಕಲಿಯುತ್ತವೆ. ದೇವರ ವಾಕ್ಯವು ಕೂಡ ಇಂಥವರ ಕುರಿತಾಗಿ ಬಹಳ ಎಚ್ಚರಿಕೆ ಉಳ್ಳಂಥದ್ದಾಗಿ ಇರುತ್ತದೆ. ನಿಮಗೆ ಕೆಲವು ಚಿತ್ರಗಳನ್ನು ನಾನು ತೋರಿಸುತ್ತೇನೆ. ಆ ಚಿತ್ರಗಳಲ್ಲಿ ನೀವು ಈಗಾಗಲೇ ನೋಡಿದ್ದೀರಾ, ಒಂದು ಮಗುವು ಮಧ್ಯದಲ್ಲಿರುತ್ತದೆ, ಇಬ್ಬರ ಹೊರೆಯು ಮಗುವಿನ ಮೇಲೆ ಬೀಳುತ್ತಾ ಇರುತ್ತದೆ. ಇಬ್ಬರ ಕಿರುಚಾಟವು ಮಧ್ಯದಲ್ಲಿರುವಂಥ ಮಗುವಿನ ಮನಸ್ಸನ್ನು ಬೇಸರಗೊಳಿಸುತ್ತದೆ, ಕೋಪಗೊಳಿಸುತ್ತದೆ. ಮಗುವು ಮಧ್ಯದಲ್ಲಿ ಅಳುತ್ತಾ, ದುಃಖಿಸುತ್ತಾ, ವೇದನೆ ಪಡುತ್ತಾ ಇರುತ್ತದೆ. ಯಾರಿಗೆ ಹೇಳಿಕೊಳ್ಳಬೇಕು? ಹೊರಗಡೆ ಇರುವ ಸಮಸ್ಯೆಗಳನ್ನು ಮನೆಗೆ ಬಂದು ಅಪ್ಪ ಹತ್ರ ಹೇಳಬೇಕಾದ್ರೆ ಅಪ್ಪಗೆ ಸಮಯ ಇಲ್ಲ. ತಾಯಿ ಹತ್ರ ಹೇಳೋಕ್ಕೋದ್ರೆ ತಾಯಿಗೂ ಪೇಚಾಟ, ತುಂಬ ಕಿರಿಕಿರಿ. ತಾಯಿ ಹತ್ರ ಹೋಗೋಕ್ಕಾಗದೆ, ತಂದೆ ಹತ್ರ ಹೋಗೋಕ್ಕಾಗದೆ ಮನೋವೇದನೆಯಿಂದ ಅನೇಕ ನೋಡುತ್ತೇವೆ, ಮಾನಸಿಕವಾಗಿ ಕುಗ್ಗಿ ಹೋಗಿರುವಂಥ ಮಕ್ಕಳನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದೇವಜನವೇ, ದೇವರ ವಾಕ್ಯವು ಏನು ಹೇಳುತ್ತದೆ? ನಾವು ನಮ್ಮ ಸ್ವಂತ ಅಭಿಪ್ರಾಯಗಳನ್ನು, ನಮ್ಮಲ್ಲಿರುವಂಥ ಪ್ರೆಷರ್, ವರ್ಕ್ ಪ್ರೆಷರ್, ಅಲ್ವಾ? ನಮ್ಮಲ್ಲಿರುವಂಥ family pressure, financial pressure, debt pressure ಅಂದರೆ ಸಾಲದ ಒತ್ತಡ, ಆರೋಗ್ಯದ ಅನಾರೋಗ್ಯದ ಒತ್ತಡ, ಕೆಲಸದ ಒತ್ತಡ, ಸಮಾಜದಲ್ಲಿ ಇರುವಂಥ ಒತ್ತಡ, ಎಲ್ಲ ಒತ್ತಡವನ್ನು ಹೊರಗಿಂದು ಒಳಗೆ, ಒಳಗಿಂದು ಹೊರಗೆ ತೆಗೆದುಕೊಂಡು ಹೋಗುತ್ತಾ ಇದ್ದರೆ ಮಕ್ಕಳ ಮನಸ್ಸು ಬಾಧಿಸಲ್ಪಡುತ್ತದೆ. ಆಫೀಸಲ್ಲಿ ಎಷ್ಟು ಕಷ್ಟ ಗೊತ್ತಾ ನಿಮಗೆ ಅಂತ ಹೇಳಿ ಮನೆಗೆ ಬರುವುದು, ಗಾಡಿ ಓಡಿಸುವಾಗ ಹೊರಗಡೆ ಪ್ರೆಷರ್ ತಂದು ಹಾಕುವಾಗ ಕುಟುಂಬಗಳು ಹಾಳಾಗುತ್ತವೆ. ತಂದೆಗಳಿಗೆ ಕುಡಿತತನದ ಒತ್ತಡ ಗೊತ್ತಾಗಲ್ಲ, ಕುಡಿದು ಬಂದು ಮಕ್ಕಳ ಮೇಲೆ ಒತ್ತಡ, ಚೀರಾಡುವುದು, ಮನೆಯವರ ಮೇಲೆ ಒತ್ತಡ, ಮನೆಯಲ್ಲಿ ಜಾಸ್ತಿ ಕೆಲಸ ಇದೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಒತ್ತಡ, ಹೆಂಡತಿಯ ಒತ್ತಡ ಗಂಡನ ಮೇಲೆ ಮಕ್ಕಳ ಮೇಲೆ ಹಾಕುವಾಗ, ನಾವು ಬೆಳೆದಿದ್ದೇವೆ, ದೊಡ್ಡವರಾಗಿದ್ದೇವೆ, ನಮಗೆ ಒತ್ತಡವನ್ನು ಸಹಿಸುವುದಕ್ಕೆ ನಮಗೆ ಸಾಧ್ಯ ಇದೆ. ಆದರೆ ಆ ಒತ್ತಡವನ್ನು ಸಹಿಸುವುದಕ್ಕೆ ಮಕ್ಕಳಿಗೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರ ಕೆಪಾಸಿಟಿ, ಅವರ ಒಂದು ಸಹಿಸಿಕೊಳ್ಳುವಂಥ ಆ ಒಂದು ಏನು ಶಕ್ತಿ ಇದೆಯೋ ಅದು ಬಹಳ ಕಡಿಮೆ. ದೇವಜನವೇ, ದೇವರ ವಾಕ್ಯ ಏನು ಹೇಳಿಕೊಡುತ್ತದೆ ಗೊತ್ತಾ? ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸ ಪತ್ರಿಕೆ 6ನೇ ಅಧ್ಯಾಯ 4ನೇ ವಚನ. ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚುಗೆಯಾಗಿರುವ ಬಾಲ ಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲಹಿರಿ ಎಂದು ಹೇಳುತ್ತಾ ಇದೆ. ಅಂದರೆ ಕೆಲವರು ಹೇಳುತ್ತಾರೆ, ಹೌದು ಬೆತ್ತವನ್ನು ಹಿಡಿಯಬಾರದು ಅಂತಲ್ಲ, ಆದರೆ ಬೇರೆಯ ಕಾರ್ಯಗಳನ್ನು ಮಕ್ಕಳು ಮಾಡದ ತಪ್ಪಿಗೆ ಅವರನ್ನು ಶಿಕ್ಷಿಸುವುದು, ಯಾವುದೋ ಒತ್ತಡವನ್ನು ಅವರ ಮೇಲೆ ತಂದುಹಾಕುವುದು, ಅವರನ್ನು ವಿನಾಕಾರಣ ಬಾಧಿಸುವುದು, ನಿನಗೇನು ಗೊತ್ತು, ನಿನಗೆ ಯಾಕೆ ಗೊತ್ತು, ನೀನು ಏನು ಎಂದು ಹೇಳಿ ಅವರ ಮೇಲೆ ಒತ್ತಡ ಹಾಕುವುದು. ಯಾವುದೇ ವರ್ಕ್ ಪ್ರೆಷರು, ಫೈನಾನ್ಷಿಯಲ್ ಪ್ರೆಷರು, ಬಾಸ್ನ ಪ್ರೆಷರು ಯಾವುದನ್ನು ಮಕ್ಕಳ ಮೇಲೆ ತಂದು ಹಾಕಬಾರದು. ದೇವರ ವಾಕ್ಯ ಹೇಳುತ್ತದೆ, ತಂದೆಗಳೇ ಇಲ್ಲವೇ ತಾಯಿಗಳೇ ಇಬ್ಬರು ಕೂಡ ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ. ಎಷ್ಟೋ ಸಾರಿ ನಮ್ಮ ಮಾತುಗಳು ಕೋಪವನ್ನೆಬ್ಬಿಸುತ್ತವೆ ಮಕ್ಕಳಿಗೆ, ನಮ್ಮ ನಡವಳಿಕೆ ಕೋಪವನ್ನೆಬ್ಬಿಸುತ್ತದೆ, ನಮ್ಮ ಸ್ವಂತವಾದಂಥ ಪ್ರೆಷರ್ ಅವರಿಗೆ ಕೋಪವನ್ನೆಬ್ಬಿಸುತ್ತದೆ. ಇಬ್ಬರ ಒತ್ತಡ ಮಕ್ಕಳ ಮೇಲೆ ಹಾಕುವಾಗ ಪ್ರಾರಂಭದಿಂದಲೇ ಆ ಮಕ್ಕಳು ತುಂಬ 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 ಏನಾಗ್ತಾರೆ ಗೊತ್ತಾ, ಪ್ರೆಷರಲ್ಲಿ ಬೆಳೆಯುತ್ತಾ ಇರ್ತಾರೆ. ಬೈಬಲ್ ನಮಗೆ ಹೇಳುತ್ತದೆ, ನಿಮ್ಮ ಕೋಪವನ್ನು ಮಕ್ಕಳ ಮೇಲೆ ತೋರಿಸಬಾರದು, ನಿಮ್ಮ ಒತ್ತಡವನ್ನು ಮಕ್ಕಳ ಮೇಲೆ ತೋರಿಸಬಾರದು, ನಿಮ್ಮ ನೋವನ್ನು ಮಕ್ಕಳ ಮೇಲೆ ತೋರಿಸಬಾರದು, ನಿಮ್ಮ ವೈಯಕ್ತಿಕವಾದ ಪರ್ಸ್ನಲ್ ಪ್ರಾಬ್ಲಮ್ಸನ್ನು ಮಕ್ಕಳ ಮೇಲೆ ತೋರಿಸಬಾರದು. ಯಾಕೆಂದರೆ ಮಕ್ಕಳು ದೇವರ ವಾಕ್ಯದಲ್ಲಿ ನೋಡುತ್ತವೆ, ಮುಗ್ಧವು, ಅವು ದೇವರಿಗೆ ಸಮಾನವಾಗಿರುವಂಥವುಗಳು. ಯೇಸುವಿನ ಶಿಷ್ಯರು ಮಕ್ಕಳನ್ನು ಯೇಸುವಿನ ಬಳಿಗೆ ಬಾರದ ಹಾಗೆ ತಡೆಯುತ್ತಿದ್ದಾಗ ಯೇಸು ಸ್ವಾಮಿ ಹೇಳಿದರು, ಮಕ್ಕಳನ್ನು ತಡೆಯಬೇಡಿರಿ, ಅವು ನನ್ನ ಬಳಿಗೆ ಬರಲಿ ಅಂತ ಹೇಳುತ್ತಾರೆ.
ಯಾಕೆಂದರೆ ಅನೇಕ ಸಾರಿ ಯೇಸು ಸ್ವಾಮಿ ಮಕ್ಕಳನ್ನು ತೋರಿಸಿ, ಈ ಮಕ್ಕಳಂತೆ ನೀವಾಗಬೇಕು, ಈ ಮಕ್ಕಳಂತೆ ನೀವಿರಬೇಕು, ಈ ಮಕ್ಕಳಂತೆ ನೀವು ಕ್ಷಮಿಸಬೇಕು ಎಂದು ಯೇಸಪ್ಪ ಎಷ್ಟು ಚಂದವಾಗಿ ಹೇಳಿಕೊಟ್ಟಿದ್ದಾರಲ್ವ. ಹಾಗಾದರೆ ಮಕ್ಕಳನ್ನು ಬಹಳ ನಾವು ಎಚ್ಚರಿಕೆಯಿಂದ ಬೆಳೆಸಬೇಕು. ಮನೆಯಲ್ಲಿ ಮಾತನಾಡಬಾರದು, ಕೋಪ ಮಾಡಿಕೊಳ್ಳಬಾರದು ಅಂತಲ್ಲ, ಮನೆಯಲ್ಲಿ ಶಿಕ್ಷಣವನ್ನು ಕೊಡಬಾರದು ಅಂತಲ್ಲ. ಆದರೆ ಯಾವುದನ್ನು ಮಾತಾಡಬೇಕು, ಯಾವುದನ್ನು ಮಾತಾಡಬಾರದು, ಯಾವುದನ್ನು ಅವರಿಗೆ ತಿಳಿಯಪಡಿಸಬೇಕು, ತಿಳಿಯಪಡಿಸಬಾರದು, ಎಲ್ಲವನ್ನ ಬೈಬಲ್ ನಮಗೆ ತಿಳಿಸ್ತಾ ಇದೆ. ದೇವಜನವೇ, ಎಷ್ಟೊಂದು ವಾಕ್ಯಗಳಿದೆ. ಇನ್ನೂ ಒಂದೆರಡು ವಿಡಿಯೋಗಳನ್ನು ಖಂಡಿತವಾಗಿ ನಾನು ನಿಮಗೆ ತಿಳಿಸ್ತೇನೆ. ಬರುವ ವಿಡಿಯೋ ಬಹಳ ಆಶ್ಚರ್ಯಕರವಾಗಿರುತ್ತದೆ. ಆದರೆ ಇವತ್ತು ಪ್ರತ್ಯೇಕವಾಗಿ ತಂದೆ ತಾಯಿಗಳ ಇಬ್ಬರ ಒತ್ತಡವನ್ನು, ನೀನು ನಾನು ಎಂದು ಹೇಳಿಕೊಳ್ಳುವ ಒತ್ತಡವನ್ನು ಮಕ್ಕಳ ಮೇಲೆ ಹಾಕಬಾರದು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕೀರ್ತನೆಗಳ ಗ್ರಂಥದಲ್ಲಿ ಕೊಲೊಸ್ಸೆಯಲ್ಲಿ 3ನೇ ಅಧ್ಯಾಯ 21ರಲ್ಲಿ ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿದೆ. ತಂದೆಗಳೇ, ನಿಮ್ಮ ಮಕ್ಕಳನ್ನು ಕೆಣಕಿ ಅವರಿಗೆ ಮನಗುಂದಿಸಬೇಡಿರಿ ಎಂದು ಹೇಳುತ್ತಾ ಇದೆ. ನಾವು ಕೆಣಕುವುದು, ದೇವರ ವಾಕ್ಯ ಅವರು ತಪ್ಪು ಮಾಡಿದಾಗ ಶಿಕ್ಷಿಸುವುದರ ಕುರಿತಾಗಿ ಹೇಳುತ್ತಿಲ್ಲ, ಬದಲಾಗಿ ಬೇಡದೇ ಇರುವಂಥ ವಿಚಾರಗಳನ್ನು ಕೊಲೊಸ್ಸೆಯಲ್ಲಿ ಹೇಳುತ್ತಾ ಇದೆ. ಕೆಣಕಬೇಡಿರಿ, ಕೋಪವನ್ನೆಬ್ಬಿಸಬೇಡಿರಿ, ಭಾರವನ್ನು ಅವರ ಮೇಲೆ ಹಾಕಬೇಡಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರ ವಾಕ್ಯ ಹೇಳುವುದದೇ, ನಾವು ಅವರನ್ನು ವಿನಾಕಾರಣ ಕೆಣಕಬಾರದು. ಮಕ್ಕಳು ಮಲಗಿರುವಾಗ ಗಂಡ ಹೆಂಡತಿ ಮಾತನಾಡುವುದು, ಶಾಲೆಯಿಂದ ಬಂದಾಗ ಮಕ್ಕಳಿಗೆ ಏನಾಯಿತು, ಹೇಗಿತ್ತು ಶಾಲೆ ಅಂತ ಕೇಳದೇ ಇರುವಂಥದ್ದು, ಒಂದು ವೇಳೆ ಬೇರೆ ಮಕ್ಕಳು ಏನಾದರೂ ತಪ್ಪು ಮಾಡಿ ಬಂದಾಗ ಅದನ್ನು ಸರಿಯಾಗಿ ವಿಚಾರಿಸದೆ ಶಿಕ್ಷಿಸುವುದು, ಏನಾದರೂ ವಸ್ತುವು ಒಡೆದೋದಾಗ, ಮನೆಯಲ್ಲಿ ವಸ್ತು ಒಡೆದೋದಾಗ ನೀನೇ ಮಾಡಿರ್ತೀಯ, ನೀನು ಹಂಗೆ ಮಾಡ್ತೀಯ ಅಂತಲ್ಲ, ಕೈ ಜಾರಿ ಬಿದ್ದಿರಬಹುದು, ಒಂದು ವೇಳೆ ಬೇರೆಯವರು ಮಾಡಿರಬಹುದು, ಏನೇ ಆಗಿರಬಹುದು, ಸರಿಯಾಗಿ ವಿಚಾರಿಸದೆ ಮಕ್ಕಳನ್ನು ಶಿಕ್ಷಿಸುವುದಕ್ಕೆ ಹೋದರೆ ಮಕ್ಕಳ ಜೀವಿತವು ಒಡೆದು ಹೋಗುತ್ತದೆ. ಒಂದು ಗಾಜಿನ ಗ್ಲಾಸು ಪಾತ್ರೆಯು ಒಡೆದು ಹೋದ ಮೇಲೆ ಅದನ್ನು ಸರಿಪಡಿಸುವುದಕ್ಕೆ ಎಷ್ಟು ಕಷ್ಟವಾಗುತ್ತದೋ, ಮಕ್ಕಳ ಮನಸ್ಸು ಕೂಡ ಅಷ್ಟೇ ಮುಗ್ಧವಾಗಿರುತ್ತದೆ. ಅವರು ಬೀಳಿಸಿರಲ್ಲ, ಅವರು ತಪ್ಪು ಮಾಡಿರಲ್ಲ, ಅವರ ಕಡೆ ಏನು ತಪ್ಪಿರಲ್ಲ. ಆದರೆ ಒಡನೆಯೇ ನಾವು ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿಯದೆ ನಾವು ಏನು ಮಾಡಿಬಿಡ್ತೇವೆ, ವಿನಾಕಾರಣ ಮಕ್ಕಳ ಮೇಲೆ ದೂಷಣೆಯನ್ನು ಹಾಕಿಬಿಟ್ಟು ಅವರನ್ನು ನಾವು ತಪ್ಪಿತಸ್ಥರನ್ನಾಗಿ ಮಾಡಿ ಒಡೆದು ಕೋಪವನ್ನೆಬ್ಬಿಸಿ ಬೈದು ಗಾಯವನ್ನು ಪಡಿಸಿದರೆ ಮುಂದೊಂದು ದಿನದಲ್ಲಿ ಅವರ ಜೀವಿತದಲ್ಲಿ ಆ ಗಾಯಗಳು ವಾಸಿಯಾಗುವುದಿಲ್ಲ, ಮಾಸಿ ಹೋಗುವುದಿಲ್ಲ, ಅವು ಹಾಗೇ ಇರುತ್ತದೆ. ನಮ್ಮ ತಂದೆ ಯಾವಾಗಲೂ ಹೀಗೇನೆ, ನಮ್ಮ ತಾಯಿ ಯಾವಾಗಲೂ ಹೀಗೇನೆ, ಅವರು ಯಾವಾಗಲೂ ನನ್ನ ಅರ್ಥ ಮಾಡಿಕೊಂಡಿಲ್ಲ, ಯಾವಾಗಲೂ ನನ್ನನ್ನು ಪ್ರೀತಿಸಿಲ್ಲ ಎಂದು ಲೈಫ್ ಲಾಂಗ್ ಅವರು ಅದೇ ರೀತಿಯಾಗಿ ಆಗಿಬಿಡ್ತಾರೆ.
ಈ ವಿಡಿಯೋ ನೋಡುತ್ತಿರುವ ತಂದೆ ತಾಯಿಗಳೇ, ನೀವು ನಾನಾಗಲಿ, ಖಂಡಿತ ನನಗೂ ಇದು ಪಾಠ, ನಿಮಗೂ ಪಾಠ. ಮಕ್ಕಳನ್ನು ಯಾವಾಗಲೂ ನಾವು ಹೇಳಬೇಕು, ನೀನು ಒಳ್ಳೆಯದನ್ನು ಮಾಡಿದರೆ ನಾನು ಪ್ರೀತಿಸ್ತೇನೆ, ಕೆಟ್ಟದ್ದನ್ನು ಮಾಡಿದರೆ ಶಿಕ್ಷಿಸುತ್ತೇನೆ. ಇದು ಕ್ಲಿಯರ್ ಆಗಿರಬೇಕು. ಏನಾಗಿರಬೇಕು? ಇದು ಕ್ಲಿಯರ್ ಆಗಿರಬೇಕು, ಕರೆಕ್ಟಾಗಿ ಹೇಳಬೇಕು. ನೀವು ತಪ್ಪು ಮಾಡಿದರೆ ಪನಿಷ್ಮೆಂಟ್ ಸಿಗ್ತದೆ, ನೀವು ಸರಿ ಮಾಡಿದರೆ ಅಪ್ರಿಸಿಯೇಷನ್ ಸಿಗ್ತದೆ. ಅಂದರೆ ನೀವು ಒಳ್ಳೆಯದು ಮಾಡಿದರೆ ಪ್ರೀತಿಸ್ತೇವೆ, ಖಂಡಿತ ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ಆದರೆ ತಪ್ಪು ಮಾಡಿದರೆ ಶಿಕ್ಷೆ ಸಿಗುತ್ತೆ ಅಂತ ಹೇಳಿದರೆ ಮಕ್ಕಳಿಗೆ ಅರ್ಥ ಆಗುತ್ತದೆ, ನಾನು ಈ ತಪ್ಪು ಮಾಡಿದ್ದರಿಂದಲೇ ನನಗೆ ಈ ಶಿಕ್ಷೆ ಸಿಕ್ಕಿತು, ನಾನು ಈ ಒಂದು ಒಳ್ಳೆಯದನ್ನು ಮಾಡಿದರಿಂದಲೇ ನನ್ನನ್ನು ಒಪ್ಪಿಕೊಂಡ್ರು ಅಂತ ಅವರಿಗೆ ಅರ್ಥವಾಗ್ತದೆ. ಆದರೆ ನಮಗಿರುವ ಒತ್ತಡಗಳು ಜಾಸ್ತಿ ಅಲ್ವಾ? ಕೆಲಸದ ಒತ್ತಡಗಳು, ಹಣ ಇಲ್ಲ, ಸಾಲದ್ದು, ನಾವು ಎಷ್ಟೋ ಒತ್ತಡಗಳನ್ನು ಹೊಂದಿಕೊಂಡಿರುತ್ತೇವೆ. ದೇವಜನವೇ, ಮಕ್ಕಳಿಗೆ ಹಣವನ್ನು ಕೂಡಿಡುವುದಲ್ಲ, ಮನೆಯನ್ನು ಕಟ್ಟಿಡುವುದಲ್ಲ, ಬ್ಯಾಂಕಿನಲ್ಲಿ ಹಣವನ್ನು ಸೇರಿಸಿಡುವುದಲ್ಲ, ಏನೋ ಬೇರೆ ಕಾರ್ಯಗಳನ್ನು ಮಾಡಿ ನೋಡು ನಾನು ಏನು ಮಾಡಿದ್ದೀನಿ, ನಿನಗೋಸ್ಕರ ತಾನೇ, ನಿಮಗೋಸ್ಕರ ತಾನೇ ಇದೆಲ್ಲ ಮಾಡ್ತಾ ಇರುವುದು ಅಂತಲ್ಲ. ಮಕ್ಕಳೊಟ್ಟಿಗೆ ಸಮಯವನ್ನು ಕಳೆಯುವುದು, ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದು, ಮಕ್ಕಳ ಮುಂದೆ ಮಾತನಾಡುವುದು, ಜಗಳ ಮಾಡುವುದು, ಕೋಪ ಮಾಡಿಕೊಳ್ಳುವುದು ಮಾಡದೆ ಜೀವನ ಸತ್ಯಗಳನ್ನು ಅವರ ಮುಂದೆ ಮಾತನಾಡಬೇಕು. ನಾವು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೇವೆ ಗೊತ್ತಾ? ನಾವು ಯಾಕೆ ದುಡಿಯುತ್ತಾ ಇದ್ದೇವೆ ಗೊತ್ತಾ? ನಿಮಗೋಸ್ಕರ, ನಿಮ್ಮ ಒಳ್ಳೆಯದಕ್ಕೋಸ್ಕರ ಮಕ್ಕಳೇ ಎಂದು ಅವರಿಗೆ ನಾವು ತಿಳಿಯಪಡಿಸಬೇಕು. ಯಾವಾಗ ನಾವು ಅದನ್ನು ತಿಳಿಯಪಡಿಸುತ್ತೇವೆ, ಒಂದಲ್ಲ ಒಂದು ದಿವಸ ಅವರು ಅದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಗಂಡ ಹೆಂಡತಿಯರ ಜಗಳ, ಗಂಡ ಹೆಂಡತಿಯರ ಕೋಪ, ಕೆಲಸದ ಕೋಪ, ಒತ್ತಡ, ಪ್ರಯಾಸಗಳು ಯಾವುದು ಕೂಡ ಮನೆಯಲ್ಲಿ ಕೇಳಿಸಬಾರದು. ನಾವು ಏನನ್ನು ಬಿತ್ತುತ್ತೇವೋ ಅದನ್ನೇ ಕೊಯ್ಯುತ್ತೇವೆ. ಈ ದಿನ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಏನನ್ನು ಬಿತ್ತುತ್ತೇವೋ ಅದನ್ನೇ ನಾವು ಕೊಯ್ಯುತ್ತೇವೆ. ಜ್ಞಾಪಕ ಇಟ್ಟುಕೊಳ್ಳಿರಿ. ಮುಂದೊಂದು ದಿನ ಮಕ್ಕಳು ತಂದೆ ತಾಯಿಯನ್ನು ರೋಲ್ ಮಾಡೆಲ್ ಆಗಿ ತೆಗೆದುಕೊಳ್ಳಬೇಕು. ನನ್ನ ತಂದೆ ಥರ ಇರಬೇಕು, ನನ್ನ ತಾಯಿ ಥರ ಇರಬೇಕು ಎಂದು ನಮ್ಮನ್ನು ಮಾದರಿಯಾಗಿ ತೆಗೆದುಕೊಳ್ಳಬೇಕು. ಮಕ್ಕಳ ಮುಂದೆ ವಿನಾಕಾರಣ ಅಳುವುದು ಮಾಡಬಾರದು, ಸುಮ್ಮ ಸುಮ್ಮನೆ ಬೈಯುವುದು ಮಾಡಬಾರದು, ಸುಮ್ಮ ಸುಮ್ಮನೆ ಮಕ್ಕಳನ್ನು ವೇಧಿಸುವುದು, ಕೋಪವನ್ನೆಬ್ಬಿಸುವುದು ದೇವರ ವಾಕ್ಯ ಹೇಳುತ್ತಾ ಇದೆ. ಮಕ್ಕಳನ್ನು ಕೆಣಕಬಾರದಂತೆ, ಮಕ್ಕಳಿಗೆ ಕೋಪವನ್ನು ಎಬ್ಬಿಸಬಾರದಂತೆ, ಮಕ್ಕಳ ಮುಂದೆ ವಿನಾಕಾರಣ ಕಣ್ಣೀರಾಕಬಾರದಂತೆ, ಇದೆಲ್ಲವೂ ದೇವರ ವಾಕ್ಯ ನಮಗೆ ಕಲಿಸಿಕೊಡುತ್ತಾ ಇದೆ. ಬೈಬಲ್ ಏನು ಹೇಳುತ್ತದೆ? ನಾವು ಹಾಗೆ ಇರೋಣ ಪ್ರಿಯ ದೇವಜನವೇ. ನಮ್ಮ ಮಕ್ಕಳ ಜೀವಿತ ಬಹಳ ಸೂಕ್ಷ್ಮ. ಹ್ಯಾಂಡಲ್ ವಿತ್ ಕೇರ್ ಅಂತ ಕೆಲವು ಬಾಕ್ಸ್ಗಳ ಮೇಲೆ ಬರೆದಿರುತ್ತಾರೆ. ಅಂದರೆ ತುಂಬ ಜೀವನ ಸತ್ಯ ಪಾಠಗಳು ನಿಮಗೆ ಕಲೀಲಿಕ್ಕಿದ್ದೀರಾ. ಅದನ್ನೆಲ್ಲ ಒಂದೊಂದಾಗಿ ನಾನು ನಿಮಗೆ ಹೇಳ್ತೇನೆ. ಬೈಬಲಲ್ಲಿದೆ ಇದು. ಇದನ್ನು ಲೋಕದಲ್ಲಿ ಹ್ಯಾಂಡಲ್ ವಿತ್ ಕೇರ್ ಅಂತ ಹೇಳ್ತಾರೆ.
ಇಬ್ಬರು parents fighting ends with something ಅಂತ ಲೋಕದ ಜನ ಹೇಳ್ತಾರೆ. ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂತ ಹೇಳ್ತಾರೆ. ಆದರೆ ಒಂದು ಮಾತ್ರ ನಮ್ಮ ಫ್ಯಾಮಿಲಿಯಲ್ಲಿ ಜ್ಞಾಪಕ ಇರಲಿ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಲ್ಲ, ಮೂರನೇವನಿಗೆ ನಷ್ಟ. ಎಲ್ಲ ಗಾದೆ ಮಾತುಗಳು ಸರಿ, ಎಲ್ಲದಕ್ಕೂ ಹೊಂದಿಕೆ ಆಗಲ್ಲ. ನಮ್ಮಿಬ್ಬರ ಗಂಡ ಹೆಂಡತಿಯರ ಜಗಳ ಮೂರನೇವನಿಗೆ ನಷ್ಟ, ನಮ್ಮ ಮಕ್ಕಳಿಗೆ ನಷ್ಟ, ನಮ್ಮ ಕುಟುಂಬಕ್ಕೆ ನಷ್ಟ, ನಮ್ಮ ಆತ್ಮಿಕ ಜೀವಿತಕ್ಕೆ ನಷ್ಟ. ಬದಲಾಗಿ ಏನು ಮಾಡಬೇಕು? ಇದು ನಿಮಗೆ ಮಾತ್ರ ಅಲ್ಲ ಪಾಠ, ನನಗೂ ನಮ್ಮ ಕುಟುಂಬಕ್ಕೂ ಕೂಡ. ನಾವು ಬದಲಾಗಿ ಏನು ಮಾಡಬೇಕು, ಯಾವುದರಲ್ಲಿ ಹೇಗೆ ಮಾತನಾಡಬೇಕು, ಹೇಗೆ ನಡ್ಕೊಳ್ಳಬೇಕು, ಹೇಗೆ ಜೀವಿಸಬೇಕು. ಒತ್ತಡ ಬಂದಾಗ ಮಕ್ಕಳನ್ನು ದೂರ ಇಟ್ಟು ನೀವು ನೀವೇ ಜಗಳ ಮಾಡಿಕೊಳ್ಳಿ, ಮಾತಾಡಿಕೊಳ್ಳಿ. ಆದರೆ ಮಕ್ಕಳು ಬಂದಾಗ ನೀವು ಎಕ್ಸ್ಪ್ಲೈನ್ ಮಾಡಿ. ಮಕ್ಕಳ ಮುಂದೆ ಯಾವುದನ್ನು ಕೂಡ ಹುಡುಗಾಟಿಕೆಯಾಗಿ ಮಂಗನ ಆಟವಾದಂತೆ ಕೋತಿ ಚೇಷ್ಟೆ, ಕಪಿ ಚೇಷ್ಟೆ ಯಾವುದು ನಾವು ಮಾಡಬಾರ್ದು. ಯಾಕೆ ಪಾಸ್ಟರ್ ಇಷ್ಟೆಲ್ಲ ನಾವು ಮಾಡಬಾರ್ದು, ಯಾಕೆ ಮಾಡಬಾರ್ದು ಅಂದರೆ, ಯಾಕೆಂದರೆ ಬೈಬಲ್ ಹೇಳುತ್ತಾ ಇದೆ, ಮಕ್ಕಳಿಗೆ ಕೋಪವನ್ನು ಎಬ್ಬಿಸುವ ಯಾವುದು ಮಾಡಬೇಡ್ರಿ, ಮಕ್ಕಳಿಗೆ ಕೆಣಕುವ ಕಾರ್ಯವನ್ನು ಯಾವುದನ್ನು ಮಾಡಬೇಡ್ರಿ, ಯಾವುದು ಮಕ್ಕಳ ಮುಂದೆ ಕಣ್ಣೀರನ್ನು ಸುಮ್ಮನೆ ಹಾಕಬೇಡ್ರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯಾಕೆಂದರೆ ಅವರು ಬಲಹೀನವಾಗಿ ಹೋಗ್ತಾರೆ. ನೀವು ಕಣ್ಣೀರು ಹಾಕ್ತಾ ಇದ್ರೆ, ಇದ್ದಿದ್ದೆ ಯಾವಾಗಲೂ ನಮ್ಮ ಅಮ್ಮದು, ನಮ್ಮ ಡ್ಯಾಡಿದು ಯಾವಾಗೂ ಇದ್ದಿದ್ದೆ ಅಲ್ವಾ? ಕೆಣಕ್ತಾ ಇದ್ದರೆ, ಕೋಪವನ್ನು ಎಬ್ಬಿಸ್ತಾ ಇದ್ದರೆ ನಮ್ಮವರೇ ಯಾವಾಗಲೂ ಹೀಗೇನೆ ಅಂತ ಅವರು ಅಂದುಕೊಳ್ಳುತ್ತಾರೆ. ದೇವರ ವಾಕ್ಯ ನಿಮಗೂ ನನಗೂ ಸತ್ಯವನ್ನು ಕಲಿಸಿಕೊಡುತ್ತದೆ. ದೇವಜನವೇ, ಪ್ರತಿ ತಂದೆ ತಾಯಿಗಳು ಇದನ್ನು ತಿಳ್ಕೊಳ್ಳಬೇಕು. ಒಂದು ವೇಳೆ ನೀವು ತಂದೆ ತಾಯಿಗಳಾದರೆ ಬೇರೆ ತಂದೆ ತಾಯಿಗಳು ಇದನ್ನು ಶೇರ್ ಮಾಡಿ. ಹೌದಲ್ವಾ? ಏನೇ ನಮ್ಮಲ್ಲಿ ಜಗಳ ಇದ್ದರು, ಒತ್ತಡ ಇದ್ದರು, ಪ್ರಯಾಸ ಇದ್ದರು, ನಾವು ದೂರ ಇಟ್ಟು ಮಕ್ಕಳಿಗೆ ಗೊತ್ತಾಗದಾಗಿ ಇದನ್ನು ಡೀಲ್ ಮಾಡಿ ಮಕ್ಕಳನ್ನು ಒಳ್ಳೆಯ ವಾತಾವರಣದಲ್ಲಿ ಬೆಳೆಸಬೇಕು, ದೈವಿಕವಾಗಿ ಬೆಳೆಸಬೇಕು. ಏನಾದರೂ ಕುಟುಂಬದಲ್ಲಿದ್ದಾಗ ಮಕ್ಕಳನ್ನು ಪಕ್ಕದಲ್ಲಿ ಕೂರಿಸ್ಕೊಳ್ಬೇಕು. ಸಣ್ಣ ಪ್ರಾಯವಿದ್ದಾಗ ನಾವು ಹೇಗೆ ಅವರನ್ನ 2 ವರ್ಷದವರೆಗೂ ಗದರಿಸಬಾರದು. 2 ವರ್ಷದವರೆಗೂ ಮಗುವರೆಗೂ ಗದರಿಸಬಾರದು. 2 ವರ್ಷ ಆದ ಮೇಲೆ ಎಲ್ಲವನ್ನು ನಿಧಾನವಾಗಿ ಶಿಕ್ಷಣವನ್ನು ಕೊಡುತ್ತಾ ಬರಬೇಕು. ತೋಳಿನ ಮೇಲೆ ಬೆಳೆದಾಗ ಕೈಯ ಇಡಬಾರದು, ಒಡಿಬಾರದು. ಅವರನ್ನು ಸ್ನೇಹಿತರಂತೆ ಬೋಧಿಸಿ ತಿಳಿಸಬೇಕು. ಎಲ್ಲ ಸತ್ಯಗಳನ್ನು ಬೈಬಲ್ ನಮಗೆ ಕಲಿಸಿಕೊಟ್ಟಿದೆ. ಆದ್ದರಿಂದ ಬೈಬಲ್ ಏನು ಹೇಳುತ್ತೆ ಇನ್ನೂ ಅನೇಕ ವಿಚಾರಗಳನ್ನು ಸಂಜೆ ಸಂದೇಶದಲ್ಲಿ ನಾವು ನೋಡಲಿಕ್ಕೆ ಪ್ರಯತ್ನ ಮಾಡೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಿ ನೀವು ಬೇರೆಯವರಿಗೆ ಶೇರ್ ಮಾಡಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ತಂದೆಯಾಗಲಿ ತಾಯಿಯಾಗಲಿ, ಕೆಲವು ಸಾರಿ ಕೆಲವು ತಂದೆಗಳು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆ ಸಮಯದಲ್ಲಿ ಕರ್ತನೇ, ಗಂಡಂದಿರಿಗೆ, ಮನೆಯವರಿಗೆ ಮಕ್ಕಳ ಮುಂದೆ ಬೇಡ, ಪ್ಲೀಸ್ ದಯಮಾಡಿ ಮಕ್ಕಳ ಮುಂದೆ ಮಾತಾಡಬೇಡ್ರಿ, ಜಗಳ ಎಬ್ಬಿಸಬೇಡ್ರಿ, ಕೋಪವೆಬ್ಬಿಸಬೇಡ್ರಿ, ಕೆಣಕಬೇಡ್ರಿ ಎಂದು ಪ್ರೀತಿಯಿಂದ ಗಂಡಂದರಿಗೆ ಮನವೊಲಿಸಲಿಕ್ಕೆ ಹೆಂಡತಿಯರಿಗೆ ಸಹಾಯ ಮಾಡಿರಿ. ಅದೇ ರೀತಿಯಲ್ಲಿ ಹೆಂಡತಿಯರಿಗೂ ಕೂಡ ಗಂಡನು ಕರ್ತನೇ ಜಗಳ ಮಾಡಿ ಕೋಪವೆಬ್ಬಿಸಿ ಕೆಣಕದೆ ತಾಳ್ಮೆಯಿಂದಿದ್ದು ಹೇಳಿಕೊಡುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಹೌದಪ್ಪ, ಈ ವಿಡಿಯೋ ನೋಡುವಂಥವರು ಕೆಲವು ಸಾರಿ ನಾವೇ ತಪ್ಪಿರಬಹುದಪ್ಪ, ನಮ್ಮ ಮನೆಯವರು ತಪ್ಪಿರಬಹುದು. ನಾವು ಅವ್ರ ಪರವಾಗಿ ಕ್ಷಮೆ ಕೇಳುತ್ತೇವೆ. ದೇವರೇ, ನಮ್ಮ ಮನೆಯಲ್ಲಿ ಪ್ರಾರ್ಥನೆ ಇರಬೇಕು, ಸ್ತುತಿ ಇರಬೇಕು, ಒಳ್ಳೆಯತನ ಇರಬೇಕು, ಒಳ್ಳೆಯ ಮಾತುಗಳು, ನಡವಳಿಕೆ ಇರಬೇಕು. ಯಾಕೆಂದರೆ ನಮ್ಮನ್ನು ಅವರು ನೋಡಿ ಕಲಿತಾರಪ್ಪ. ದೇವರೇ, ಈ ವಿಡಿಯೋನ ಮೂಲಕ ಯಾರೆಲ್ಲ ಹೌದಲ್ವಾ, ಇದು ಸರಿಯಲ್ವಾ, ದೇವರು ವಾಕ್ಯ ಹೇಳ್ತಾ ಇರುವುದು ಕೂಡ, ನಾನೆಷ್ಟೋ ಸಾರಿ ನನ್ನ ಮಕ್ಕಳ ಮುಂದೆ, ನನ್ನ ಮನೆಯವರ ಮುಂದೆ ಜಗಳ ಮಾಡಿದ್ದೀನಿ, ಕೋಪ ಮಾಡಿಕೊಂಡಿದ್ದೀನಿ, ವಿನಾಕಾರಣ ಅತ್ತಿದ್ದೀನಿ, ಇದು ಬೇಡ ತಾನೇ ಎಂದು ಯಾರು ಅರ್ಥ ಮಾಡಿಕೊಳ್ಳುತ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ಇವರ ಕುಟುಂಬಕ್ಕೆ ಸಮಾಧಾನ ಕೊಡ್ರಿ. ಮಕ್ಕಳನ್ನು ಕರ್ತನೆ ಶಾಂತ ಸ್ವಭಾವದಿಂದಲೂ ದೈವಿಕವಾಗಿಯೂ ಧೈರ್ಯವಂತರನ್ನಾಗಿಯೂ ಬೆಳೆಸುವಂತೆ, ದೈವ ಬಲದ ಭಯದಿಂದ ಕೂಡಿದವರಾಗಿ ಬೆಳೆಸುವಂತೆ ಇವರಿಗೆ ಸಹಾಯವನ್ನು ಕೊಡ್ರಿ. ನಮ್ಮ ಕುಟುಂಬಗಳಲ್ಲಿ ಈ ವಾಕ್ಯಗಳಂತೆ ಕೋಪವನ್ನೆಬ್ಬಿಸದೆ, ಕೆಣಕದೆ, ಕಣ್ಣೀರುಗಳನ್ನಾಕದೆ ದೇವರೇ ದೈವಿಕವಾಗಿ ಬೆಳೆಸುವ ಕೃಪೆಯನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿಕೊಡಬೇಕೆಂದು ಪ್ರಾರ್ಥನೆ ಕೇಳಿದ ಕರ್ತನೇ ನಿನಗೆ ಸ್ತೋತ್ರ. ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ಇನ್ನಷ್ಟು ವಿಡಿಯೋಗಳನ್ನು, ಈ ಥರದ ವಿಡಿಯೋಗಳನ್ನು ನಾನು ಮಾಡಬೇಕಾದ್ರೆ ನೀವು ಈ ವಿಡಿಯೋನ ಶೇರ್ ಮಾಡಬೇಕು. ಪ್ರತಿದಿನ ಸಂಜೆ ನೀವು ಕಾಯ್ತಾ ಇರಬೇಕು. Praise Lord, shalom.